ಮಂಗಳೂರು ಲೋಕಸಭ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಒಂದು ಚುನಾವಣೆ ಅಂತ ಹೇಳಿದರೆ ಅದು ಲೋಕಸಭೆಯ ಚುನಾವಣೆ. ಯಾರನ್ನು ಲೋಕಸಭೆ ಕಳಿಸಬೇಕು, ಯಾರನ್ನು ಕಳಿಸಿದರೆ ಈ ಜಿಲ್ಲೆಗೆ ಅಭಿವೃದ್ಧಿಗೆ ಅವಕಾಶ ಆಗುತ್ತೆ, ಈ ಒಂದು ಕ್ಷೇತ್ರದಲ್ಲಿ ಯಾರ ಕಾಲದಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋ ಒಂದು ಚರ್ಚೆ ಮುನ್ನೆಲೆಗೆ ಬರ್ತಕ್ಕಂಥ ಒಂದು ಸಂದರ್ಭ ಇದು. ಅನೇಕ ವರ್ಷಗಳಿಂದ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಪ್ರತಿನಿಧಿಯಾಗಿ ಹೋಗಿದ್ದರು. ನಂತರ ದಿವಸ ಬಿ ಜೆ ಪಿಯವರ ಪ್ರತಿನಿಧಿಯಾಗಿ ಹೋಗಿದ್ದಾರೆ. ಏನೆಲ್ಲ ಆಗಿದೆ ಅನ್ನೋದನ್ನು ಸ್ವಲ್ಪ ವಿಮರ್ಶೆ ಮಾಡಬೇಕಾದ ಅಗತ್ಯ ಇದೆ. ಯಾಕಂದರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮಗೆ ಅಭಿವೃದ್ಧಿ. ಆದ್ದರಿಂದಾಗಿ ಒಂದು ಸುಂದರ ಸಮಾಜದ ನಿರ್ಮಾಣ ಆಗುವುದ್ರ ಜೊತೆಯಲ್ಲಿ ಒಂದು ಅಭಿವೃದ್ಧಿ ಈ ಜಿಲ್ಲೆಯಲ್ಲಿ ಆಗಬೇಕು ಅನ್ನೋಂಥ ನಮ್ಮೆಲ್ಲ ಆಶಯ, ಅಪೇಕ್ಷೆ ಕೂಡ. ಕಾಂಗ್ರೆಸ್ ಪಕ್ಷದಿಂದ ಬೆನಗಲ್ ಶಿವರಾಯರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಥಮ ಲೋಕಸಭಾ ಸದಸ್ಯರಾದರು. ಕೆ ಆರ್ ಆಚಾರ್ಯರು ಲೋಕಸಭಾ ಸದಸ್ಯರಾದರು. ಎ ಶಂಕರಾಲ್ವರು ಲೋಕಸಭಾ ಸದಸ್ಯರಾದರು. ಸಿ ಎಂ ಪೂನಚ್ಚರು ಈ ಕ್ಷೇತ್ರದಿಂದ ಲೋಕಸಭಾ ಸದಸ್ಯರಾದರು. ಕೆ ಕೆ ಶೆಟ್ಟರು ಈ ಕ್ಷೇತ್ರ ಲೋಕಸಭಾ ಸದಸ್ಯರಾದರು. ಜನಾರ್ದನ ಪೂಜಾರರು ಕೆಲವು ವರ್ಷಗಳ ಕಾಲ ಸದಸ್ಯರಾಗಿ ನಾಲ್ಕು ಸಲ ಆಗಿದ್ದಾರೆ. ಮಂತ್ರಿಗಳು ಕೂಡ ಆಗಿದ್ದಾರೆ. ಪೂನಚ್ಚರು ಕೂಡ ಮಂತ್ರಿಗಳಾಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಆ ಕಡೆ ಉಡುಪಿಯಲ್ಲಿ ಶ್ರೀನಿವಾಸ ಮಲ್ಯರು ಲೋಕಸಭಾ ಸದಸ್ಯರಾಗಿದ್ದಾರೆ. ರಂಗನಾಥ್ ಶೆಣೈಯವರು ಲೋಕಸಭಾ ಸದಸ್ಯರಾಗಿದ್ದರು. ಟಿ ಎ ಪೈಗಳು ಕಾಂಗ್ರೆಸ್ಸಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ನಾನು ಹೇಳ್ತೀನಿ, ಆಯ್ಕೆ ಆಗಿದ್ದರು. ಖಂಡಿತವಾಗಿ ಈ ಜಿಲ್ಲೆಗೆ ಏನಾದರೂ ಕೊಡುಗೆ ಸಿಕ್ಕಿದ್ರೆ ಆಸ್ಕರ್ ಫರ್ನಾಂಡಿಸ್ ಆದರು, ಜಯಪ್ರಕಾಶ್ ಹೆಗ್ಡೆಯವರು ಮಧ್ಯದಲ್ಲಿ ಒಂದ್ಸಲ ಆದರು, ವಿನಯ್ ಕುಮಾರ್ ಸೊರಕೆ ಅವರು ಕೂಡ ಆದರು ಕಾಂಗ್ರೆಸ್ಸಿಂದ. ನಾವು ಒಂದು ಸೂಕ್ಷ್ಮವಾಗಿ ಗಮನಿಸಿದರೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಲೋಕಸಭಾ ಸದಸ್ಯರಾದ ಕಾಲದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ. ನಾವು ಮತ್ತೆ ಮತ್ತೆ ಅದನ್ನು ಮಾತಾಡ್ತೀವಿ. ಬಹುಶಃ ಶ್ರೀನಿವಾಸ ಮಲ್ಯರು ಲೋಕಸಭಾ ಸದಸ್ಯರಾಗಿ, ಅವರು ಕಾಂಗ್ರೆಸ್ ಲೋಕಸಭಾ ಸದಸ್ಯರು. ಎಲ್ಲರೂ ಮಾತಾಡ್ತಾರೆ, ಬಿ ಜೆ ಪಿಯವರು ಕೂಡ ಮಾತಾಡ್ತಾರೆ. ಶ್ರೀನಿವಾಸ ಮಲ್ಯರು ಅವರು ಲೋಕಸಭಾ ಸದಸ್ಯರು ಅಂತ ಹೇಳಿದ್ರೆ ಕಾಂಗ್ರೆಸ್ ಲೋಕಸಭಾ ಸದಸ್ಯರು. ಕಾಂಗ್ರೆಸ್ ಲೋಕಸಭಾ ಸದಸ್ಯರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ರಾಜೀವ್ ಗಾಂಧಿ ಇದ್ದಾಗ ಆಸ್ಕರ್ ಫರ್ನಾಂಡಿಸ್ರು ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ರೀತಿಯಲ್ಲೇ ಬಹುಶಃ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾದ ಪ್ರಮುಖವಾದಂಥ ಒಂದು ಹುದ್ದೆಯಲ್ಲಿ ಇದ್ದುಕೊಂಡು ಈ ಜಿಲ್ಲೆಯ ಸಾಕಷ್ಟು ಅಭಿವೃದ್ಧಿಯಲ್ಲಿ ಅವರು ಕಾರಣೀಭೂತರಾಗಿದ್ದಾರೆ. ಆ ನಂತರ ದಿವಸಗಳಲ್ಲಿ ಕೂಡ ಇವತ್ತು ಪ್ರತಿಯೊಬ್ಬ ಲೋಕಸಭಾ ಸದಸ್ಯರು ತನ್ನದೇ ಆದ ಶೈಲಿಯಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅನೇಕ ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ರೈಲ್ವೆ ಲೈನ್ಗಳಿರ್ಬೋದು, ಪ್ರಮುಖವಾದ ಸೇತುವೆಗಳಿರ್ಬೋದು, ಇದ್ರ ಜೊತೆಯಲ್ಲಿ ಬಹುಶಃ ವಿಮಾನ ನಿಲ್ದಾಣ ಬಂದಿರತಕ್ಕಂಥದ್ದು ಇರ್ಬೋದು. ಯಾವುದೇ ಜಿಲ್ಲೆಯಲ್ಲಿ ಇಲ್ಲದಂಥ ಅಭಿವೃದ್ಧಿ ದಕ್ಷಿಣ ಕನ್ನಡ ಜಿಲ್ಲೆಗಾಗಿದೆ ಆಗಿದೆ. ಹಾರ್ಬರ್ ಆಗಿದೆ, ದೊಡ್ಡ ದೊಡ್ಡ company M R P L ಅಂತ ಕಂಪನಿ ಬಂತು, ಓ ಎನ್ ಜಿ ಸಿ ಬಂತು ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಪನಬೂರು ಮತ್ತು ಪಾದೂರಿನಲ್ಲಿ ಕ್ರೂಡ್ ಆಯಿಲ್ ಶೇಖರಣಾ ಘಟಕ ಬಂತು, ಕಾಂಗ್ರೆಸ್ ಇದ್ದಾಗ ಬಂತು, ಕಾಂಗ್ರೆಸ್ ಇದ್ದಾಗ ಬಂತು. ಅದು ಇತ್ತೀಚೆಗೆ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರು ಈ ದೇಶದ ಅಧಿಕಾರದಂಥ ಕಾಲದಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವು ಉಲ್ಲೇಖ ಮಾಡ್ಬೋದು. ಜನಾರ್ದನ್ ಪೂಜಾರಿಯವರು ಬ್ಯಾಂಕಿನ ಮಂತ್ರಿಯಾಗಿ ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಸಾಕಷ್ಟು ಕೆಲಸವನ್ನು ಮಾಡಿ ಜನಾನುರಾಗಿ ವ್ಯಕ್ತಿಯಾಗಿದ್ದು ಅಂಥವರು. ಅವರ ಸೇವೆ ಕೂಡ ನಾವು ಗಣನೀಯವಾಗಿ ಗಮನಿಸಬೇಕಾಗಿದೆ. ಆಸ್ಕರ್ ಫರ್ನಾಂಡಿಸ್ ಭೂ ಸಾರಿಗೆ ಮಂತ್ರಿ ಆದರು. ಅವರು ಭೂ ಸಾರಿಗೆ ಇವತ್ತು ಯಾವುದು ರಸ್ತೆಗಳು ಪ್ರಗತಿಯಲ್ಲಿದೆ ಅದು ಮಂಜೂರಾತಿಯಾಗಿದ್ದು ಆಸ್ಕರ್ ಫರ್ನಾಂಡಿಸ್. ಇದನ್ನು ನೀವು ಮಾಹಿತಿ ಹಕ್ಕಿನಲ್ಲಿ ನಾನು ಕೇಳ್ತೇನೆ. ಕೆಲವು ಸಂದರ್ಭ ಯಾರಾದರೂ ಹೌದು ಅಲ್ಲ ಅಂತ ಹೇಳ್ತಕ್ಕಂಥ ಪ್ರಶ್ನೆ ಬಂದಾಗ ನಾನು ಇದಕ್ಕೆ ಉತ್ತರ ಹೇಳ್ತೇನೆ. ಇವತ್ತು ಅವರ ಕಾಲದಲ್ಲಿ ಆಗಿದೆ. ಇವತ್ತು ಹದಿನೈದು ವರ್ಷಗಳ ಹಿಂದೆ ಹಾಸನಕ್ಕೆ ಹೋಗುವಂಥ ರಸ್ ಇದು ಈ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಇದ್ದಾಗ ಆಸ್ಕರ್ ಫರ್ನಾಂಡಿಸರು ಲೋಕಸಭಾ ಸದಸ್ಯರಿದ್ದಾಗ ಮಂಜೂರಾತಿ ಆಗಿದೆ. ಇದೆಲ್ಲ ಸಿರಾಡಿ ಸಿರಾಡಿನಲ್ಲಿ ಒಂದು ಹಾಳಾದ ಪೋರ್ಷನ್ ಅನ್ನ ನೂರ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಇಟ್ಟು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವತ್ತು ಇಲ್ಲಿ ಕುದುರೆಮುಖ ಯೋಜನೆ ಬಂದಿರತಕ್ಕಂಥ ಇರ್ಬೋದು, ಎಂ ಸಿ ಎಫ್ ಕಾರ್ಖಾನೆ ಬಂದಿರತಕ್ಕಂಥ ಇರ್ಬೋದು, ಎಂ ಆರ್ ಪಿ ಎಲ್ ಬಂದಿರತಕ್ಕಂಥ ಇರ್ಬೋದು, ಓ ಎನ್ ಜಿ ಸಿ ಬಂದಿರತಕ್ಕಂಥದ್ದು ಇರ್ಬೋದು. ಇವತ್ತು ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಸರ್ಕಾರ ಮತ್ತು ಲೋಕಸಭಾ ಸದಸ್ಯರಿದ್ದಾಗ ಆಗಿದೆ ಅಂತ ಹೇಳಿದ್ರು. ಅಲ್ಲ ಅಂತಂದಲ್ಲ ಅಂತ ಹೇಳಿದ್ರು.
ಇದೆಲ್ಲ ಆಗಿದೆ. ಇವತ್ತು N K R E C engineering college ಏಳು ಕೆಲವೇ top most engineering college N I T K ಆಯಿತು. ದೇಶದ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳ ಪೈಕಿ ಎನ್ ಐ ಟಿ ಕೆ ಒಂದು ಅಂತೇಳಿ, ಅದು ಕೂಡ ಅದಕ್ಕೆ ಮಹತ್ವದ ಒಂದು ಹೆಗ್ಗಳಿಕೆ ಹೆಚ್ಚುಗಾರಿಕೆ ಆಗಿದ್ದರೆ ಅದು ಕಾಂಗ್ರೆಸ್ ಪಕ್ಷದ ಕಾಲದಲ್ಲಿ ಆಯಿತು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಆ ನಂತರದಲ್ಲಿ ಬಿಜೆಪಿ ಸಂಸದರು ಬಂದರು, ಈ ದೇಶದಲ್ಲಿ ಬಿಜೆಪಿ ಸರ್ಕಾರನೂ ಬಂತು. ಹತ್ತು ವರ್ಷ ಕಾಲ ಅಧಿಕಾರ ಮಾಡಿದೆ. ಇವತ್ತು ಪ್ರಧಾನಮಂತ್ರಿಯವರು ಮಂಗಳೂರಿಗೆ ಬರ್ತಾ ಇದ್ದಾರೆ. ಬಹುಶಃ ನಿಮ್ಮಲ್ಲಿ ನಾನು ಪ್ರಶ್ನೆ, ನೀವು ನಿಮ್ಮಲ್ಲಿ ನಮ್ಮ ಒಂದು ಪ್ರಶ್ನೆ, ಭಾರತೀಯ ಜನತಾ ಪಕ್ಷದವರಲ್ಲಿ ನೀವು ಬಂದ ನಂತರ ಯಾವ ಸಾಧನೆ ಈ ಜಿಲ್ಲೆಗೆ ಆಗಿದೆ, ಅದರ ಉತ್ತರವನ್ನು ನೀವು ಹೇಳಬೇಕು. ಯಾಕೆಂತಂದರೆ ನೀವು ನಮ್ಮನ್ನು ಕಡೆಗಣಿಸಿದ್ದೀರಿ ಕೆಲವು ವಿಚಾರದಲ್ಲಿ. ನಮ್ಮ ಪ್ರತಿಷ್ಠೆಯ ವಿಮಾನ ನಿಲ್ದಾಣವನ್ನು ಅಂಬಾನಿಗೆ ಕೊಟ್ರಿ, ಅದಾನಿ ಸಾರಿ ಅದಾನಿಗೆ ಕೊಟ್ರಿ, ಎರಡು ಒಂದೇ,
ಎರಡು ಒಂದೇ ಅದು. ಮೆಗ್ಗಿ ಬಲ ಮೆಗ್ಗಿ ಬಲ
ಅದಾನಿ ಕೊಟ್ರಿ. ನೀವು ನಮ್ಮ ಕೆಲವು ಬ್ಯಾಂಕ್ಗಳು, ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ಎಲ್ಲಿ ಹೋಯ್ತದು? ಎಲ್ಲಿ ಹೋಯ್ತದು? ಅದು ಯಾಕೆ ಮಾಯ ಆಯಿತು? ಇದು ಇವರ ಸಾಧನೆಯ. ಬಹುಶಃ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಇವತ್ತು ವಿಮಾನ ನಿಲ್ದಾಣಕ್ಕೆ ಹೆಸರಿಡತಕ್ಕ ಚರ್ಚೆ ಮತ್ತೆ ಶುರುವಾಗಿದೆ. ಅದು ಯಾರು ಮಾಡಬೇಕಾಗಿದೆ ಅನ್ನುವಂಥ ಅವ್ರಿಗೆ ಗೊತ್ತಿಲ್ಲ. ನಾರಾಯಣ್ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಾರಂತ ನಾನು ಹೇಳ್ಕೊಂಡೆ, ತಿಳ್ಕೊಂಡೆ. ಆದರೆ ಟ್ಯಾಬ್ಲೋವನ್ನು ಮಾ ಮಾಡಲಿಕ್ಕೆ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಎಸ್ ಅಂತ ಹೇಳಿದ್ರೆ ಅದು ಅಲ್ಲಿ ಒಂದು ಗೌರವಕ್ಕೆ ಪಾತ್ರ ಆಗ್ತಿತ್ತು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇದು ಖಂಡಿತ ಇದು ಒಂದು ಅಭಿವೃದ್ಧಿಯ ಚರ್ಚೆ ಆಗಬೇಕಾಗಿದೆ. ಪತ್ರಿಕಾ ಮಾಧ್ಯಮ ಸ್ನೇಹಿತರುಗಳು, ಬುದ್ಧಿಜೀವಿಗಳು ಇರ್ತಕ್ಕಂಥ ಒಂದು ಜಿಲ್ಲೆ ಇದು, ಬುದ್ಧಿವಂತರು ಇರ್ತಕ್ಕಂಥ ಜಿಲ್ಲೆ ಇದು. ಆದ್ದರಿಂದ ನಾವು ಯಾವತ್ತೂ ಕೂಡ ಆ ಬುದ್ಧಿವಂತಿಕೆಯಿಂದ ಇಲ್ಲೆಷ್ಟು ಅಭಿವೃದ್ಧಿ ಆಗಿದ್ರೆ ನಮ್ಮ ಬುದ್ಧಿವಂತಿಕೆ, ನಮ್ಮ ಹಿರಿಯ ತಲೆಮಾರಿನ ನಾಯಕರ ಒಂದು ಬುದ್ಧಿವಂತಿಕೆಯಿಂದ ಈ ಜಿಲ್ಲೆ ಅಭಿವೃದ್ಧಿ ಆಗಿತ್ತು ಅಂತ ಹೇಳೋದನ್ನು ನಾವು ಕೇಳಿ ತಿಳ್ಕೊಂಡಿದ್ದೇವೆ. ಇವತ್ತು ಏನು ಇವರ ಕಾಲದಲ್ಲಿ ಆಗಿದೆ ಅನ್ನೋದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಯಾರಾದರೂ ಒಂದು ಆಗಬೇಕು ಅನ್ನೋ ಹೇಳಿಕೊಳ್ಳುವಂಥ ಒಂದು ಕೆಲಸ ನೀವು ಹೇಳಿ, ಹೇಳಿಕೊಳ್ಳುವಂಥ ಕೆಲಸ ಯಾವುದಾಗಿದೆ? ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹೇಳಿಕೊಳ್ಳುವಂಥ ಕೆಲಸ ಯಾವುದಾಗಿದೆ? ಯಾವುದೂ ಆಗಿಲ್ಲ. ಇವರ ಸಾಧನೆಗಳು ಏನು ಅಂತ ಇಲ್ಲ. ಬಹುಶಃ ಇದೊಂದು ಸಾಮಾಜಿಕ ಸಾಮರಸ್ಯಕ್ಕೆ ತೊಂದರೆ ಆಗ್ತಕ್ಕಂಥ ವಿಚಾರಗಳೇ ಆಯ್ತೆ ಹೊರತು ಅಭಿವೃದ್ಧಿಯ ಚಿಂತನೆಯ ಬಗ್ಗೆ ಯೋಚನೆಗಳು ಆಗಲಿಲ್ಲ. ಓಟು ನಮಗೆ ಹೇಗೆ ಬರ್ತದೆ, ಅದಕ್ಕೆ ಏನೇನು ಮಾಡಬೇಕು, ಆ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡಿತ್ತು. ಅದನ್ನು ಹೇಗೆ ಅಂತ ನಾನು ಹೇಳುವುದಿಲ್ಲ. ಓಟು ಹೇಗೆ ಬರ್ತದೆ ಅದನ್ನು ಆಧಾರವಾಗಿ ಇಟ್ಕೊಂಡು ಮನುಷ್ಯ ಮನುಷ್ಯ ಅಪನಂಬಿಕೆ, ಅವಿಶ್ವಾಸ ಹುಟ್ಟಿಸ್ತಕ್ಕ ಕೆಲಸ ಕೂಡ ಆಯ್ತು ಇಲ್ಲಿ. ಕಾಂಗ್ರೆಸ್ ಪಕ್ಷ ಇವತ್ತು ದೊಡ್ಡ ಸಾಧನೆಯನ್ನು ಇಲ್ಲಿ ಬಹಳಷ್ಟು ದೊಡ್ಡ ಸಾಧನೆ ಕಾಂಗ್ರೆಸ್ಸಿನ ಒಂದು ಕೆಲಸ ಅಂತ ಹೇಳಿದ್ರೆ ಭೂ ಮಸೂದೆ ಕಾನೂನಿನಂತ ಪ್ರಗತಿಪರ ಕಾರ್ಯಕ್ರಮ ಜಾರಿಯಾಗಿದ್ದರಿಂದ ಇವತ್ತು ಒಂದು ಗ್ರಾಮದಲ್ಲಿ ಹತ್ತು ಹದಿನೈದು ಜನ ಪಟ್ಟಾದಾರರಿದ್ದಂಥ ಗ್ರಾಮದಲ್ಲಿ ಇವತ್ತು ನೀವು ಯುವಕರಿದ್ದು, ನಾನು ಒಂದು ಹೇಳ್ತೀನಿ, ಪಟ್ಟಾದಾರರಿರ್ತಕ್ಕಂಥ ಒಂದು ನನ್ನ ನನಗೆ ವಯಸ್ಸು ಸ್ವಲ್ಪ ಎಪ್ಪತ್ತ್ ಮೂರು ಹತ್ತಿರ ಆಗಿದೆ. ನಾನು ಹೇಳುವುದು ಇವತ್ತು ನಾನು ಹುಡುಗ ಇದ್ದಾಗ ನಾನು ನೋಡ್ತಾ ಇದ್ದೆ, ಒಂದು ಗ್ರಾಮದಲ್ಲಿ ಭೂಮಿಯ ಒಡೆತನ ಇದ್ದಂಥವರು ಹತ್ತು ಹದಿನೈದು ಜನ ಇದ್ದಂಥ ಗ್ರಾಮಗಳಿತ್ತು. ಆ ಗ್ರಾಮಗಳಲ್ಲಿ ಈಗ ಒಂದು ಸಾವಿರ ಎರಡು ಸಾವಿರ ಜನ ಪಟ್ಟಾದಾರರಿದ್ದಾರೆ. ಅದರ ಮುಖ್ಯವಾಗಿ ಅದಕ್ಕೆ ಕಾರಣ ಯಾವ ಏನು ಅಂತ ಹೇಳಿದ್ರೆ ಭೂಮ ಕಾನೂನು ಈ ದೇಶದಲ್ಲಿ ಬಂದಿರ್ಬೋದು. ಆ ಭೂಮಿ ಒಡೆತನದ ಹಕ್ಕುಪತ್ರ ಸಿಕ್ಕಿದವರು ಅತಿ ಹೆಚ್ಚಿದ್ರೆ ಈ ದೇಶದಲ್ಲಿ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಎಷ್ಟು ಜನ ಭೂಮಿ ಒಡೆತನ ಪಡೆದವರು, ಭೂ ಮಸೂದೆ ಕಾನೂನಲ್ಲಿ ಇಷ್ಟು ಜನ ಒಡೆತನ ಪಡೆದವರು ಈ ಉಪ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು, ದೇಶದಲ್ಲಿ ಅತ್ಯಂತ ಹೆಚ್ಚು, ಇಡೀ ದೇಶದಲ್ಲಿ. ಇವತ್ತು ದರ್ಖಾಸ್ತು ಕೊಡ್ತಕ್ಕ ಕಾರ್ಯಕ್ರಮ ಬಂತು, ಬಗುರುಕುಂ ಸಾಗುವಳಿ ಕೊಟ್ಟು ಮಾಡ್ತಕ್ಕಂಥದ್ದು ಅಕ್ರಮ ಸಕ್ರಮ ಮಂಜೂರಾತಿ ಆಗ್ತಕ್ಕಂಥ ಕಾರ್ಯಕ್ರಮ ಬಂತು, ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಬಂತು, ನೈಂಟಿ ಫೋರ್ ಸಿ ಅಲ್ಲಿ ಮನೆಯ ಕೂತಿರ್ತಕ್ಕಂಥ ಜಾಗವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಬಂತು. ಎಲ್ಲ ಕಾರಣಗಳಲ್ಲಿ ಇವತ್ತು ಐದು ಸೆಂಟ್ ಸಿಕ್ಕಿದವನು ಪಟ್ಟದಾರನೇ. ಭೂಮಿ ಸಿಕ್ಕಿದ ಒಂದು ಭೂಮಿ ಒಂದು ಸೆನ್ಸ್ ಆದ್ರೆ ಒಂದು ಬಡವನಿಗೆ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಅನೇಕ ಕೆಲಸಗಳು, ಇವತ್ತು ಇಪ್ಪತ್ತಂಶ ಆರ್ಥಿಕ ಕಾರ್ಯಕ್ರಮ, ದೇಶದ ವಿಷಯ ಮಾತಾಡುವ ನಾನು ಇಪ್ಪತ್ತಂಶ ಆರ್ಥಿಕ ಕಾರ್ಯಕ್ರಮ ಏನಾದ್ರು ತಮಾಷೆ ಮಾಡ್ಬೋದು, ಆದ್ರೆ ಇಪ್ಪತ್ತಂಶ ಆರ್ಥಿಕ ಕಾರ್ಯಕ್ರಮ ಪರಿಪೂರ್ಣವಾದ ಅನುಷ್ಠಾನ ಆಗಿರ್ತಕ್ಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಷ್ಟು ಅನು ಪ್ರಾಮಾಣಿಕವಾಗಿ ಅನುಷ್ಠಾನವಾಗಿರ್ತಕ್ಕ ಜಿಲ್ಲೆ ಇನ್ನೊಂದಿಲ್ಲ. ಅದು ಅಂಗವಿಕಲರ ಮಾಸಾಸನ ಇರ್ಬೋದು, ವಿಧವಾ ಮಾಸಾಸನ ಇರ್ಬೋದು, ವೃದ್ಧಾಪ್ಯ ಮಾಸಾಸನ ಇರ್ಬೋದು, ಬಡವರಿಗೆ ಸಿಗ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಮನೆ ಕಟ್ಟಿಸಿಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬಹುಶಃ ಇವತ್ತು ಏನು ಕಾರ್ಯಕ್ರಮ, ಒಂದು ಕಾಲದಲ್ಲಿ ಈ ಕಾರ್ಯಕ್ರಮ ಶುರುವಾಗಿದ್ದು ಕಾಂಗ್ರೆಸ್ನ ಕಾರ್ಯಕ್ರಮ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಕೆಲಸ ಆಗಿದೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ. ಕಾಂಗ್ರೆಸ್ ಯಾವತ್ತೂ ಕೂಡ ಬಡವರ ಪರವಾಗಿ ಕೆಲಸ ಮಾಡಿಕೊಂಡು ಬಂದಂತ ಪಕ್ಷ ಪ್ರತಿಯೊಂದು ವಿಚಾರದಲ್ಲಿ ಕೂಡ. ಒಂದು ಸಂದರ್ಭವನ್ನು ನಾನು ಉಪಯೋಗ ಮಾಡಿ ಹೇಳ್ತೀನಿ. ಅಂಬೇಡ್ಕರ್ ನಿಗಮ ಇತ್ತು, ದೇವರಾಜ ಅರಸು ನಿಗಮ ಇತ್ತು, ಎಸ್ ಟಿ ನಿಗಮ ಇರ್ಬೋದು, ಅಲ್ಪಸಂಖ್ಯಾತರ ನಿಗಮ ಇರ್ಬೋದು, ಎಲ್ಲ ನಿಗಮದಲ್ಲ ಅಸಲು ಮತ್ತು ಬಡ್ಡಿ ಎಲ್ಲವನ್ನ ಮನ್ನಾ ಮಾಡಿರ್ತಕ್ಕಂಥ ಕೀರ್ತಿ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಸಲ್ಲುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು, ಒಂದು ಋಣವನ್ನ ಮುಕ್ತ ಮಾಡ್ತಕ್ಕ ಕೆಲಸ. ಬಹಳ ಹಿಂದೆ ಕೇಂದ್ರ ಸರ್ಕಾರ ಋಣ ಪರಿಹಾರ ಕಾಯ್ದೆಯನ್ನ ಮಾಡಿ ಯಾವ ಬಡವನಿಗೆ ಊಟಕ್ಕಿಲ್ಲದೆ ಯಾರ ಮನೆಗೆ ಅವನ ಚೆಂಬು ಚರಿಗೆಗಳನ್ನ ಅಡವಿಟ್ಟು ಊಟ ಮಾಡ್ತಿದ್ದನ್ನ ಅದನ್ನು ಆ ಸಾಲವನ್ನ ಮರುಪಾವತಿ ಮಾಡದೇ ಜಾಡೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ್ರೆ ಋಣ ಪರಿಹಾರ ಕಾಯ್ದೆ. ಇದು ಕೇಂದ್ರ ಸರ್ಕಾರದ ಕಾರ್ಯ. ಋಣ ಪರಿಹಾರ ಕಾಯ್ದೆ ಋಣ ಮುಕ್ತರನ್ನೇ ಮಾಡ್ತಕ್ಕಂಥದ್ದು. ಬಡವ ಸಾಲವನ್ನ ಪಡ್ಕೊಂಡು ಊಟ ಮಾಡಿದ್ರೆ ಅದನ್ನು ವಾಪಸ್ ಕಟ್ಟದೇನೆ ಜಾಡೆ ಮಾಡಿರ್ತಕ್ಕಂಥ ಇತಿಹಾಸದ ಒಂದು ಪುಟದಲ್ಲಿ ಸೇರ್ತಕ್ಕಂಥ ಕಾರ್ಯಕ್ರಮ ಆಗಿದ್ರೆ, ರಾಷ್ಟ್ರೀಕರಣ ಮಾಡ್ತಕ್ಕಂಥದ್ದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡ್ತಕ್ಕಂಥ ಕೆಲಸ, ಬಡವನಿಗೆ ಕೂಡ ಬ್ಯಾಂಕಲ್ಲಿ ಪ್ರವೇಶ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ಸರ್ಕಾರ ಅದು ಕೇಂದ್ರ ಸರ್ಕಾರ ಆ ಕಾಲದಲ್ಲಿ ಅಂತ ಹೇಳ್ತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ. ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತ ಕೆಲವು ಸರಿ ಮುಗುಮಾಗಿ ಅದನ್ನು ಹಾಗೆ ಮಾತಾಡೋದಿಲ್ಲ. ಬಹುಶಃ ಇದು ಚುನಾವಣೆಯ ಪರ್ವಕಾಲದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಮಾಡಿದೆ ಅಂತ ಹೇಳ್ತಕ್ಕಂಥದ್ದು ಪ್ರಶ್ನೆ ಮಾಡ್ತಕ್ಕಂಥ ಎಪ್ಪತ್ತು ವರ್ಷದಲ್ಲಿ ಏನು ಮಾಡಿದೆ ಅಂತ ಕೇಳ್ತಾರೆ. ಇವರು ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ? ಇವರು ಭರವಸೆ ಕೊಟ್ಟಿದ್ರಲ್ಲ, ಕಪ್ಪು ಹಣ ತರ್ತೇವೆ ಅಂತಿಲ್ಲ, ಹದಿನೈದು ಲಕ್ಷ ಬೇಡ, ಕಪ್ಪು ಹಣ ತಂದ್ರ ಅದಕ್ಕೆ ಹೆಚ್ಚು ಕಪ್ಪು ಹಣ ಆಗಿದೆ. ರೈತರ ಸಾಲ ಮನ್ನಾವನ್ನ ದೇಶದ ಮನಮೋಹನ್ ಸಿಂಗ್ ಸರ್ಕಾರ ಮಾಡಿತ್ತು, ಅದು ಕೂಡ ಇತಿಹಾಸದಲ್ಲಿ ಪುಟದಲ್ಲಿ ಸೇರ್ತದೆ. ಇವರು ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಆಗ್ಲಿಲ್ಲ ಇವರಿಗೆ. ಆದರೆ ಶ್ರೀಮಂತರ ಸಾಲ ಬ್ಯಾಂಕಲ್ಲಿ ಎಂ ಪಿ ಆಗಿದ್ರೆ ಅದನ್ನ ರೈಟ್ ಅಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮನ್ನಾ ಮಾಡಿದ್ರು. ಎಲ್ಲ ಶ್ರೀಮಂತರ ಸಾಲವನ್ನ ಮನ್ನಾ ಮಾಡಿ, ಇದು ಇವರ ಸಾಧನೆ. ಇವರ ಸಾಧನೆ. ಇವತ್ತು ಬರ್ತಾರೆ, ಯಾವ ಸಾಧನೆಯಲ್ಲಿ ಬರ್ತಾರೆ ಇವರು? ಇವರು ಮಾಡಿದ ಸಾಧನೆ ದಕ್ಷಿಣ ಕನ್ನಡ ಕೊಟ್ಟಿರ್ತಕ್ಕಂಥ ಸಾಧನೆ. ಬಹುಶಃ ಇದನ್ನು ಪ್ರಶ್ನೆ ಮಾಡಬೇಕಾದ ಈ ಅಗತ್ಯ ಇದೆ. ಇವತ್ತು ರಾಜ್ಯ ಸರ್ಕಾರನು ಕೂಡ ಹತ್ತು ಪ್ರಶ್ನೆ, ಅದರ ಬಗ್ಗೆ ನಾನು ಹೋಗುವುದಿಲ್ಲ, ಸಂಜೆಗೆ ಕಾರ್ಯಕ್ರಮ ಇದೆ. ನಮಗೆ ಇವತ್ತು ತೆರಿಗೆಯ ಪಾಲು ಕೊಡದೇ ಇರತಕ್ಕಂಥದ್ದು, ಜಿ ಎಸ್ ಟಿ ತರುವುದಂತ ಕೆಲಸವನ್ನು ಮಾಡಿ ನಾವು ಇಡೀ ರಾಷ್ಟ್ರದಲ್ಲಿ ಎರಡನೇ ಹೆಚ್ಚು ತೆರಿಗೆ ಕೊಟ್ಟಿರ್ತಕ್ಕಂಥ ಸರ್ಕಾರ ಕರ್ನಾಟಕ ಸರ್ಕಾರ. ಏನು ಶೇರ್ ಕೊಟ್ಟಿದ್ದಾರೆ? ಬರ ಪರಿಹಾರಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಲಿಲ್ಲ. ಇವತ್ತು ಅನೇಕ ವಿಚಾರಗಳು, ಅದನ್ನ ನಾವು ಈಗ ಮಾತಾಡೋದಿಲ್ಲ, ಮತ್ತೆ ಮತ್ತೆ ಬೇರೆ ಬೇರೆ ವಿಚಾರಗಳ ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ.
ಇವತ್ತು ನಾನು ಹೇಳ್ತೀನಿ, ಈ ಜಿಲ್ಲೆಗೆ ಒಂದು ಪ್ರಗತಿಪರ ಜಿಲ್ಲೆ ಅಂತೇಳಿ ಇದಕ್ಕೆ ಹೆಸರಿದೆ. ಹೆಚ್ಚು ಕೆಲಸ ಆಗಿರ್ತಕ್ಕಂಥ ಜಿಲ್ಲೆ ಅಂತ ಹೆಸರಿದೆ. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿ ಆಗಿರ್ತಕ್ಕಂಥ ಜಿಲ್ಲೆ ಅಂತ ನಮ್ಗೆ ಹೆಸರಿದೆ. ಹೆಸರು ಬಂದಿದ್ದರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಆಡಳಿತ. ಜವಾಹರ್ಲಾಲ್ ನೆಹರೂರವರು ಅದಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದವರು, ಎಲ್ಲವನ್ನ ಕೊಟ್ಟಿದೆ. ಇವತ್ತು ಮೆಸ್ಗಾಮ್ ಡಾಕ್ ಅಂತ ಒಂದಿತ್ತು. ಮೆಸ್ಗಾಮ್ ಡಾಕ್ನಲ್ಲಿ ನಮ್ಮ ಜಿಲ್ಲೆಯ ನೂರಾರು ಮಂದಿ ಕೆಲಸಕ್ಕಿದ್ರು. ಮೆಸ್ಗಾಮ್ ಡಾಕ್ ಅನ್ನ ಹುದ್ದೆ ಸಹಿತ ಮುಂಬೈಗೆ ಸ್ಥಳಾಂತರ ಮಾಡಲಾಯಿತು ಬಿಜೆಪಿ ಸರ್ಕಾರ ಬಂದಾಗ. ಇದು ಕೂಡ ಹೇಳಬೇಕಾದ ವಿಚಾರ. ಆ ಉದ್ಯೋಗಿಗಳಿಗೆ ನೀವು ಬೊಂಬೈಗೆ ಹೋಗಿ ಅಂತ ಎಷ್ಟೋ ಜನ ಬೊಂಬೈಗೆ ಹೋಗ್ಲಿಲ್ಲ. ನನ್ನ ಊರಲ್ಲಿದ್ದಾರೆ, ನಾನು ಮಸ್ಗಾಮ್ ಡಾಕ್ನಲ್ಲಿದ್ದೆ, ಮಸ್ಗಾಮ್ ಡಾಕ್ ಬೊಂಬೈಗೆ ಹೋದಾಗ ನಾನು ನಿರುದ್ಯೋಗಿ ಆಗಿದ್ದೆ ಅಂತ ಹೇಳ್ತಕ್ಕಂಥವ್ರು ಇವತ್ತು ಕೂಡ ಇದ್ದಾರೆ. ಇದನ್ನೆಲ್ಲ ನಾವು ವಿಚಾರವನ್ನು ಹೇಳಬೇಕಲ್ಲ. ಈ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಏನಾದರೂ ಅಭಿವೃದ್ಧಿ ಆಗಿದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಅಧಿಕಾರದ ಕಾಲದಲ್ಲಿ ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಿದೆ. ಬಹಳಷ್ಟು ಸಾಧನೆಗಳಾಗಿದೆ, ಬಹಳಷ್ಟು ಸಾಧನೆಗಳು. ಇಡೀ ಇತರ ಜಿಲ್ಲೆಗಳು ಹೋಲಿಕೆ ಮಾಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಾಧನೆ. ಎಲ್ಲರೂ ಕೂಡ ಅಧಿಕಾರದಲ್ಲಿ ಬಂದವರು, ಕಾಂಗ್ರೆಸ್ನ ಟಿ ಎ ಪೈಗಳು ಕೂಡ ಕಾಂಗ್ರೆಸ್ನಲ್ಲಿ ಮಂತ್ರಿ ಆಗಿದ್ದಂಥವ್ರು ಕಾಂಗ್ರೆಸ್ ಸರ್ಕಾರದಲ್ಲಿ. ಇದು ವಿಚಾರ. ಪೂನಚ್ಚ ರೈಲ್ವೆ ಮಂತ್ರಿ ಆಗಿದ್ದರು ಕೇಂದ್ರ ಸರ್ಕಾರದ ಈ ಭಾಗದಿಂದ ಆದವರು. ಬೇರೆಯವರು ಏನು ಅವರ ಅಧಿಕಾರ ಸಿಕ್ಕಿದೆ ಏನು ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಹೆಚ್ಚು ಸಾಧನೆ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಿದಂಥವ್ರು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರ ವಿಭಾಗದಲ್ಲಿ. ಬಹುಶಃ ಮತ್ತೊಮ್ಮೆ ನಾನು ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳ ತಮ್ಮ ಮುನ್ ನಮ್ಮ ಇಲ್ಲಿ ನಾನು ಅರಿಕೆ ಮಾಡಿಕೊಳ್ಳುವಂಥದ್ದು, ಬಹುಶಃ ನಮ್ಮ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು ಬಹುಶಃ ಈ ಒಂದು ಮಧ್ಯದಲ್ಲಿ ಆದಂಥ ಗ್ಯಾಪನ್ನ, ಅಭಿವೃದ್ಧಿಯ ಶಕೆಯನ್ನ ಪ್ರಾರಂಭ ಮಾಡತಕ್ಕಂಥ ಕೆಲಸವನ್ನ, ಅದಕ್ಕೆ ಮುನ್ನುಡಿ ಬರೆಯುವಂಥ ಕೆಲಸ ಇವತ್ತು ಪದ್ಮರಾಜರ ಮೂಲಕ ಆಗಬೇಕು ಅಂತೇಳಿ ನಾನು ತಮ್ಮ ಮೂಲಕ ಜನತೆಯನ್ನ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಬಹುಶಃ ಈ ದೆಸೆಯಲ್ಲಿ ಜನ ಚರ್ಚೆ ಮಾಡಬೇಕಾದ ವಿಷಯ ಅಂತ ಹೇಳಿದ್ರೆ ಅಭಿವೃದ್ಧಿ ವಿಷಯ, ಬೇರೆ ವಿಷಯ ಮುಖ್ಯ ಅಲ್ಲ.
ಚುನಾವಣೆ ಅಂತ ಹೇಳಿದ್ರೆ ನಾನು ಏನು ಕೆಲಸ ಮಾಡ್ತೀನಿ ಅಂತ ಹೇಳಿ ಚುನಾವಣೆ ತಗೊಳ್ಳದೆ ಹೊರತು, ಇವತ್ತು ಬರ್ತಾರೆ ಇಲ್ಲಿ ಬಂದು ಓಟಿನ ಭಾಷಣ ಮಾಡ್ತಾರೆ ಹೊರತು ಮಾಡಿರ್ತಕ್ಕಂಥ ಸಾಧನೆಗಳು ಏನು ಅಂತ ಪ್ರಶ್ನೆಯನ್ನು ಮಾಡಬೇಕಾದ ಅಗತ್ಯ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಇದೆಲ್ಲವೂ ಕೂಡ ಆ ಕುಟುಂಬ ಇದಕ್ಕೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ನಾನು ಮತ್ತೊಮ್ಮೆ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಾ, ಮುಂದಿನ ಒಂದು ಸುಂದರ ಭಾರತ ನಿರ್ಮಾಣದಲ್ಲಿ ನಮ್ಮ ಜಿಲ್ಲೆಯನ್ನು ಅದಕ್ಕೆ ಸೇರ್ಪಡೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಅಭಿವೃದ್ಧಿಯ ದೃಷ್ಟಿಕೋನವನ್ನ ಮುಂದಿಟ್ಟುಕೊಂಡು ಜನ ಕಾಂಗ್ರೆಸ್ಸಿಗೆ ಸಹಕಾರ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಸಾಧನೆಯ ಪಟ್ಟಿಯಲ್ಲಿ ಎತ್ತಿನಹೊಳೆಯನ್ನು ಮಿಸ್ ಮಾಡಿದ್ರ ಅಥವಾ ಬೇರೆ?
ಎತ್ತಿನೊಳೆ ಏನಾಗಿದೆ ಅಲ್ಲ, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅದು ಬೇಕಾಗಿದೆ.
ಅಲ್ಲ ಅಲ್ಲ ಸಾಧನೆ.
ಅಲ್ಲ, ಇನ್ನು ಏನು ಇದನ್ನೇ ಆಗ್ತಾ ಇಲ್ಲಲ್ಲ ಈಗ.
ಸುಮ್
ಅಷ್ಟು ನಿಮ್ಮ ಇದರಲ್ಲೇ, ನಿಮ್ಮ ಕಾಲದಲ್ಲಿ, ನಿಮ್ಮ ಸರ್ಕಾರ ಇದರಲ್ಲೇ ಆ ಪ್ರಾಜೆಕ್ಟ್ ಬಂದಿದ್ದು.
V S Achar cabinet minister.
ಇನ್ನು ತನಕ
ಹೌದಾ ಹೌದಾ, ಒಪ್ತೀರಲ್ಲ,
V
ಹಾ ಮುಂದೆ
ಸಂತೋಷ ಆಯ್ತು. ಆದ್ರೆ ಕೆ ಇವರು ನಮ್ಮ ವಿ ಎಸ್ ಆಚಾರ್ಯ ಹೇಳ್ತಿದ್ರು, ನಾವು ಇದನ್ನು ಸಾಧನೆ, ಅದು ನೀ ನದಿ ಘಟ್ಟದ ಆ ಕಡೆಯ ನೀರು ಆ ಕಡೆ ಉಪಯೋಗ ಆಗೋದು, ಈ ಕಡೆ ನೀರಿಗೇನು ತೊಂದರೆ ಇಲ್ಲ ಅಂತ ಬೈರ ಯಾರು ನೀವು ಪ್ರಶ್ನೆ ಮಾಡಿಲ್ಲ ಪತ್ರಿಕೆಯವರು.
ಹಾ
V S Achar
V S ಆಚಾರ್ಯರು ಒಳ್ಳೆಯ ಒಬ್ಬರು ಮಂತ್ರಿ ಆಗಿದ್ದು, ಜನನಾಯಕರಾಗಿ. ನಾನು ಅವರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಅಭಿಮಾನ ಇದೆ, ಗೌರವ ಇದೆ. ಅವ್ರು ಹೇಳಿದ್ದಾರೆ ಆ ಮಾತು, ಅದನ್ನ ಯಾಕೆ ನೀವು ಉಲ್ಲೇಖ ಮಾಡೋದಿಲ್ಲ? ನಮ್ಮನ್ನ ಯಾಕೆ ತೋರಿಸ್ತೀರಿ? ಇಲ್ಲಿ ಸಾಧನೆ ಅಂತ ಹೇಳಿದ್ರೆ ಜೆ ಡಿ ಎಸ್ ನವರು ಸಾಧನೆ ನಾನು ಮಾಡಿದೆ ಅಂತ ಹೇಳ್ತಾರೆ, ಬಿಜೆಪಿ ಅವರು ನಾನು ಮಾಡಿದೆ ಅಂತ ಹೇಳ್ತಾರೆ. ಈ ಸಾಧನೆ ಈಗ ಬಹುಶಃ ಆಗಿರ್ತಕ್ಕಂಥ ವಿಚಾರವನ್ನು ನಾನು ಹೇಳ್ತೇನೆ.
ಅಲ್ಲ, ನಿಮ್ಮ ಬಗ್ಗೆ ಬಂತಲ್ಲ.
ಅದು ಅವು ಈ ಪ್ರಶ್ನೆ ಮಾಡುವಂತ ವಿಷಯವೇ ಅಲ್ಲ ಅಂತ ಹೇಳುವುದು ನನ್ನ ಅಭಿಪ್ರಾಯ.
ನೀವು ಅಭಿವೃದ್ಧಿಯ ವಿಚಾರ ಹೇಳಿದ್ರಿ, ಅಭಿವೃದ್ಧಿ ಏನಾಗಿದೆ ಅಂತ.
ಹಾ ಹೇಳಿ,
ಈಗ ಬಿಜೆಪಿಯವರ ಆಪಾದನೆ ಏನಂದ್ರೆ, ರಾಜ್ಯ ಸರ್ಕಾರ ಬಂದ ಬಳಿಕ ಇಲ್ಲಿ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ಖಾಲಿ ಒಂದು ಬಂದ ಬಳಿಕ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ಕೇವಲ ಗ್ಯಾರಂಟಿಗೋಸ್ಕರ ಹಣ ಇಟ್ಟದ್ದು, ಮತ್ತೆ ಯಾವುದೇ
ಯಾವಾಗ?
ಇರ್ನ ಟೈಮ್ ಇರ್ನ ಟೈಮ್ ಇರ್ನ ಟೈಮ್
ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಜಿಲ್ಲೆಯಲ್ಲಿ.
ನೋಡಿ, ನಾನು ಕೂಡ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿದ್ದೆ ಎರಡು ಸಾರಿ. ನಾನು ಹೇಳ್ತೀನಿ, ಸಿದ್ದರಾಮಯ್ಯವರ ಸರ್ಕಾರ ಇದ್ದಾಗ ಏನೆಲ್ಲ ಆಯಿತು, ಅಂಬೇಡ್ಕರ್ ಭವನ ಎಷ್ಟೋ ವರ್ಷಗಳ ನಂತರ ಆಯಿತು.
ಇದು ಈ ಒಂದು
ಈ ಹೇಳ್ತೀನಿ, ಈ ಒಂದು ವರ್ಷದಲ್ಲಿ ಇದು ಇದು ಒಂದು ವರ್ಷ ಇನ್ನೂ
ಐದು ವರ್ಷ, ನಾಲ್ಕು ನಾಲ್ಕು ವರ್ಷ ಇದೆ.
ಅವಶ ಅವಕಾಶ ಇದೆ. ಈಗಲೂ ಕೂಡ ಅಭಿವೃದ್ಧಿಯ ಕಾರ್ಯಕ್ರಮಗಳು ಆಗ್ತಾ ಇದೆ. ಈಗ ನಮ್ಮ ಪಶುವೈದ್ಯಕೀಯ ಕಾಲೇಜಿ ನೂರ ಮೂವತ್ತು ಕೋಟಿ ಪಶುವೈದ್ಯಕೀಯ ಕಾಲೇಜಿ ಆಯ್ತು ಇಲ್ಲಿ ಕೊಯ್ಲದಲ್ಲಿ.
ಜಿಲ್ಲಾಧಿಕಾರಿ
ಇನ್ನೂರ ಐವತ್ತು ಕೋಟಿ ರೂಪಾಯಿ ಈ ವರ್ಷ ಕೆಟ್ಟಿದ್ದಾರೆ ಅದನ್ನ ಆಪರೇಟ್ ಮಾಡ್ಲಿಕ್ಕೆ, ಕಾಲೇಜು ಪ್ರಾರಂಭ ಮಾಡ್ಲಿಕ್ಕೆ.
ಜಿಲ್ಲಾಧಿಕಾರಿ.
ಇದು ಕೂಡ ನಾವು ಪ್ರತಿಯೊಂದು ವಿಚಾರ ಕೂಡ ಇವತ್ತು ಇಷ್ಟೆಲ್ಲ ಇವತ್ತು ಜಿಲ್ಲೆಯ ಅಲ್ಲಿ ಪ್ರತಿ ತಾಲೂಕಿನಲ್ಲಿ ಕಂದಾಯ ಇಲಾಖೆಯ ಮಿನಿ ವಿಧಾನಸೌಧ ಆಯ್ತು. ಯಾರ ಕಾಲದಲ್ಲಿ ಆಯ್ತು?
ಅಲ್ಲಿ ಬಂದಿರೋದು ಈ ಈ ಈ ಇದರಲ್ಲಿ ಈ
ಈ ಇದರಲ್ಲಿ ಇವತ್ತು ಇದು ಅಂದ್ರೆ ಕೇವಲ ಕೆಲವೇ ದಿವಸ ಆಯ್ತು. ನೀವು ಗ್ಯಾರಂಟಿ ಸ್ಕೀಮ್ ಅನ್ನ ನೀವು ಕೇಳಿದ್ರಿ, ಒಂದು ವಾರದಲ್ಲಿ ಕೇಳಿದ್ರಿ, ಏನ್ ಮಾಡಿದ್ರಿ ಗ್ಯಾರಂಟಿ ಸ್ಕೀಮ್ ಅಂತೇಳಿ.
ಅಲ್ಲ, ಒಂದು ವರ್ಷ ಆಯ್ತು,
ಅದನ್ನೆಲ್ಲ ಒಂದು ವರ್ಷ ಅಂತ ಹೇಳಿದ್ರೆ ಕೆಲಸ ಆಗ್ತಾ ಇದೆ. ಒಂದು ವರ್ಷ ನಾನು ನಾನೊಂದು ಜಿಲ್ಲಾಧಿಕಾರಿ ಕಚೇರಿ ನಾನು ಶುರು ಮಾಡಿದೆ, ಹೌದಲ್ವಾ?
ಅದಿನ್ನೂ ಅದಿನ್ನೂ ಮುಗುದಿಲ್ಲ.
ಪತ್ರಿ ನಿಮ್ಮಲ್ಲಿ ಕೇಳ್ತೀನಿ ನಾನು, ಅದು ಯಾಕೆ ಮುಳುಗಿಲ್ಲ? ಯಾರ ಸರ್ಕಾರ ಬಂತು ಆ ನಂತರ? ನಮ್ಮ ಹೋಯ್ತಲ್ಲ, ಯಾರ ಸರ್ಕಾರ ಬಂತು, ಯಾಕೆ ಯಾಕೆ ಮಾಡ್ಲಿಲ್ಲ? ಅದು ಪ್ರಶ್ನೆ ಮಾಡ್ಬೇಕು.
ಈಗ ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅದನ್ನು
ಆಯ್ತು, ಈಗ ಬಂದಿದೆ, ಒಂದು ವರ್ಷ ಆಯ್ತಲ್ಲ ಅಷ್ಟೇ. ಅವರು ಐದು ವರ್ಷದಲ್ಲಿ ಏನ್ ಮಾಡಿದ್ದಾರೆ?
ಅವರನ್ನು ತೆಗೆದಾಕಿದ್ದೇವೆ ಹೊರಗೆ.
ಹಾ, ತೆಗೆದಾಕಿದ್ರಲ್ಲ, ಹಾಗೆ ನಾವು ಮಾಡ್ತೀವಿ, ಗೊತ್ತಾಯ್ತಲ್ಲ.
ಇದರಲ್ಲಿ ಸಹ ತೆಗೆದಾಕಿದ್ದಾರೆ. ಇದರಲ್ಲಿ ಸಹ ತೆಗೆದಾಕಿ.
ಇದರಲ್ಲಿ ದೇಶದಲ್ಲಿ ಕೂಡ ತೆಗೆದಾಕಿ ಕೆಲಸ ಮಾಡಿದವ್ರನ್ನ, ದೇಶದಲ್ಲಿ ಕೆಲಸ ಮಾಡಿದವ್ರನ್ನ ತೆಗೆದಾಕಿ ಹೊಸ ಯುಗವನ್ನ ಪ್ರಾರಂಭ ಮಾಡಿ. ಯಾಕೆ ಬದಲಾವಣೆ? ಜಗದ ನಿಯಮ, ಬದಲಾವಣೆ ಆಗ್ಲಿ.
ಆಯ್ತು,
ಆ ಆ ಸರ್ಕಾರ ಮಾಡದಿದ್ರೆ ಏನು ಭರವಸೆ ಕೊಟ್ಟಿದೆ ನಾವು ಕೇಂದ್ರದಲ್ಲಿ ಕೂಡ, ಸರ್ಕಾರ ಮಾಡದಿಲ್ಲ ಕಿತ್ತೋಗಿರಿ, ನಮಗೂ ಒಂದು ಅವಕಾಶ ಕೊಡಿ.
ಐದು ವರ್ಷಕ್ಕೆ ಏನಾದ್ರು ಪ್ಲಾನ್ ಉಂಟಾ ನೀವು?
ಆ ಪಶ್ಚಿಮ ವಾಹಿನಿ ಯೋಜನೆ ಅಂತ ಒಂದು ಯೋಜನೆ, ಇಲ್ಲಿ ಎಷ್ಟು ನದಿಗಳಿಗೆ ಅಣೆಕಟ್ಟು ಮಾಡ್ತಕ್ಕಂಥ ಅದು ನಾವು ಶುರು ಮಾಡಿರ್ತಕ್ಕಂಥದ್ದು. ಇಲ್ಲಿ ಕಾಂಗ್ರೆಸ್ಸಿನ ಸಾಧನೆ ಬಹಳ ದೊಡ್ಡದು. ಅದರಲ್ಲಿ ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಅನೇಕ ಇದೆ.
ಜನ ಹೆಂಗ್ ನಂಬಬೇಕು ನಿಮ್ಮ ಇದನ್ನ? ಕೇಂದ್ರ ಸಾಧನೆ ಹೆಂಗ್ ನಂಬಬೇಕು ನಿಮ್ಮ ಇದನ್ನ?
ಏನು
ಈಗ ಈಗ ನಿಮ್ಮ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ಹೇಗ್ ಭರವಸೆ ಮೂಡುವಂತ ಸ್ಟೇಟ್ಮೆಂಟ್ಸ್ ಎಲ್ಲೂ ಕಾಣ್ತಾ ಇಲ್ಲ.
ಹ್ಮ್ ನಮ್ಮ ದಾಖಲೆಗಳಿದೆ, ನಮ್ಮ ದಾಖಲೆಗಳು ಹೇಳ್ತದೆ ನಾವು ಮಾಡಿದ ಸಾಧನೆಗಳು. ಮಾಹಿತಿ ಹಕ್ಕಲ್ಲಿ ಕೇಳಿದ್ರೆ ನಮ್ಮ ನಮ್ಮ ಸಾಧನೆಗಳು ಎಲ್ಲರಿಗೂ ಗೊತ್ತಾಗ್ತದೆ.
ಅಲ್ಲ, ನಿಮ್ಮ ನಾಯಕರ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ನಿಮ್ಮ ನಾಯಕರ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ಭರವಸೆ ಮೂಡಿಸುವಂತ ಯಾ ಯಾವ್ದಿದೆ?
ಆ ಯಾವ ನಾಯಕರು ಯಾವ ಭರವಸೆ ಮೂಡದೆ ಇರತಕ್ಕಂಥದ್ದು. ಲವ್ ಜಯಾದಂತ ನಮ್ಮಲ್ಲಿ ಯಾರು ಹೇಳಲಿಲ್ಲ, ನಮ್ಮಲ್ಲಿ ಬೆಂಕಿ ಕೊಡ್ತೇನೆ ಅಂತೇಳಿ ಜಿಲ್ಲೆಗೆ ಯಾರು ಹೇಳಲಿಲ್ಲ ನಮ್ಮ ನಾಯಕರು.
ಜೈ ಜೈ ಶ್ರೀರಾಮ್.
ನಮಗೆ ಕೊರಗ ಜನರಿಗೆ ನ್ಯಾಯ ಕೊಡ್ತೇನೆ ಅಂತ ಯಾವ ನಾಯಕರು ಹೇಳಲಿಲ್ಲ. ದೈವಕ್ಕೂ ಅದೇ ನ್ಯಾಯ ಕೊಡುವವರು, ಅಷ್ಟು ದೊಡ್ಡ ಜನ ಆದ್ರು ಅವರು. ಜನರನ್ನ ಮುಗ್ಧರನ್ನ ಅಂತ ಹೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ಮಂಕುಬೂದಿ ಮಾಡಿ ಓಟ್ ಮಾಡಬೇಕು ಅಂತ ಹೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ನಾವು ಬುದ್ಧಿವಂತರು, ನಮ್ಮನ್ನು ಅವರು ಲೆಕ್ಕಕ್ಕೆ ಹಿಡಿಯುವುದಿಲ್ಲ. ನಾವು ಏನು ತಿಳುವಳಿಕೆ ಇಲ್ಲದವರು ಅಂತ ಅವ್ರು ಮಾತಾಡ್ತಿದ್ದಾರೆ. ನಾವು ಇವತ್ತು ತೋರಿಸ್ಬೇಕು, ನಾವು ತಿಳುವಳಿಕೆ ಇದ್ದವರು, ನಾವು ಬುದ್ಧಿ ಬುದ್ಧಿವಂತ ಜನ, ಬುದ್ಧಿವಂತ ಜಿಲ್ಲೆಯವರು ತೋರಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಜನತೆಯನ್ನು ವಿನಂತಿ ಮಾಡಬೇಕು. ಲೋಪದೋಷಗಳಿದ್ರೆ ಅದು ಮುಂದಕ್ಕೆ.
ಭರತ್ ಶೆಟ್ಟಿ ಅವರು ಭರತ್ ಶೆಟ್ಟಿ ಅವರು.
ಹಾ, ಈಗ ಆಯ್ತು.
ಜೈ ಶ್ರೀರಾಮ್.
ಆರತಿ ಕೃಷ್ಣ ಅವರು ಬಂದಿದ್ದಾರೆ. ಅಲ್ಲಿವರೆಗೆ ನಾನು ಈ ಪತ್ರಿಕಾಗೋಷ್ಠಿ ಎಲ್ಲರೂ ಪ್ರೀತಿಯ ಒಂದು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿ ಹೋಗ್ಬೇಕು ನಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.